ಆ, ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದಲ್ಲಿ ನನಗೆ ಫಸ್ಟ್ ರ್ಯಾಂಕ್ ಸಿಕ್ಕಿರೋದು ತುಂಬಾ ಖುಷಿ ಇದೆ. ಆ ಖುಷಿಯಿಂದ ಅಷ್ಟೇ ಎಫರ್ಟ್ ನನ್ನದು ಮಾತ್ರ ಅಲ್ಲ, ನನ್ನ ಆ, ಇಡೀ ಒಂದು ಆ, ಏನು ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಟೀಚರ್ಸ್ ಎಲ್ಲರ ಎಫರ್ಟ್ ಕೂಡ ಇದೆ. ಆ, ನನಗೆ ಒಂದು ಖುಷಿ ಏನಂತ ಹೇಳಿದ್ರೆ, ಈ ರ್ಯಾಂಕ್ ನನಗೆ ಮಾತ್ರ ಅಲ್ಲ, ನನ್ನ ಡಿಪಾರ್ಟ್ಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ, ನನ್ನ ಕಾಲೇಜನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದು ನನಗೆ ತುಂಬಾ ಖುಷಿ ಕೊಡ್ತಾ ಇರೋದು. ಆ, ಯಾಕಂದ್ರೆ ಆ, ಏನು ಆ, ಏನು ಫಸ್ಟ್ ರ್ಯಾಂಕ್ ಅಂತ ಹೇಳಿದಾಗ ಕೆಳಗಡೆ ಕಾಲೇಜ್ ಹೆಸರು ನೋಡ್ತಾರೆ. ಆಗ ಒಂದು ನನಗೆ ನಿಜವಾಗ್ಲೂ ಖುಷಿ, ಒಂದು ಡಿಪಾರ್ಟ್ಮೆಂಟ್ಗೆ ಹೆಸರು ಬಂತಲ್ಲ ಅಂತ ಹೇಳಿ. ಅಂದ್ರೆ ಆ, ನನ್ನಿಂದ ಏನೋ ಒಂದು ಮಾಡೋದಕ್ಕೆ ಆಯ್ತಲ್ವಾ ಅಂತ ಹೇಳಿ. ಆ, ಇನ್ನು ಅಂದ್ರೆ ಈ ಮಾರ್ಕ್ಸ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಎಕ್ಸಾಮ್ ಅಂದ್ರೆ ಜರ್ನಲಿಸಮ್ ಅಲ್ಲಿ ಎಕ್ಸಾಮ್ ಹೀಗೆ ಇರುತ್ತೆ ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಆ, ಎಷ್ಟೇ ಪ್ರಿಪೇರ್ ಆದ್ರೂ ಲಾಸ್ಟ್ ಮೂಮೆಂಟಿಗೆ ಅಲ್ಲಿ ಔಟ್ ಆಫ್ ಸಿಲೆಬಸ್ ಬಂದಿರುತ್ತೆ ಅಥವಾ ಜನರಲ್ ಆಗಿರುತ್ತೆ, ಕರೆಂಟ್ ಇಶ್ಯೂಸ್ಗೆ ರಿಲೇಟೆಡ್ ಆಗಿರುತ್ತೆ. ಸೊ ಆ ತರದ ಕ್ವೆಶನ್ಸ್ ಅನ್ನೆಲ್ಲ ಆ, ಅಂದ್ರೆ ಪ್ರೀವಿಯಸ್ ಆಗಿ ನಾವು ಪ್ರಿಪೇರ್ ಮಾಡೋದಕ್ಕಾಗಲ್ಲ. ಆ- ಆ ಮೂಮೆಂಟಿಗೆ ನಾವು ಆನ್ಸರ್ ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡ್ಬೇಕಾಗುತ್ತೆ. ಸೊ ಎಕ್ಸಾಮ್ಸ್ಗೆ ಎಲ್ಲಾ ರೀತಿಯಾದಂತಹ ಸಪೋರ್ಟ್ ಇತ್ತು ಟೀಚರ್ಸ್ ಇಂದ. ಅಂದ್ರೆ ಆ, ಏನು ರ್ಯಾಂಕ್ ಬರೋದಕ್ಕೋಸ್ಕರನೇ, ಅಂದ್ರೆ ಯಾ- ಯಾವತ್ತು ಹೇಳ್ತಾ ಇದ್ರು, ಫಸ್ಟ್ ಒಂದ್ಸಲ ಫಸ್ಟ್ ಇಂಟರ್ನಲ್ ಆದ ಕೂಡ್ಲೆ ಹೇಳ್ತಾ ಇದ್ರು, ಅಂದ್ರೆ ಮಾರ್ಕ್ ಬೆಟರ್ ಇದೆ, ಸೊ ರ್ಯಾಂಕ್ ಟ್ರೈ ಮಾಡು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಫೋಕಸ್ಡ್ ಆಗಿದ್ದೆ. ಇಂಟರ್ನಲ್ ಇಲ್ಲೆಲ್ಲ ಏನು ಮಾರ್ಕ್ಸ್ ಕಳ್ಕೊಳ್ತಾ ಇರ್ಲಿಲ್ಲ, ಅಂದ್ರೆ ನೋಡ್ಕೋತಾ ಇದ್ದೆ, ಜಾಗೃತೆ ಜಾ- ಜಾಗ್ರತೆ ವಹಿಸ್ತಾ ಇದ್ದೆ. ಇನ್ನು ಮ್ಯಾಟರ್ ಆಗೋದು ನಮಗೆ ನಮ್ಮ ಡೆಸರ್ಟೇಷನ್. ಸೊ ನನ್ಗೆ ನನಗೆ ಗೊತ್ತಿಲ್ಲ, ಫಸ್ಟ್ ರ್ಯಾಂಕ್ ಬರೋದಕ್ಕಿಂತಲೂ ನನಗೆ ತುಂಬಾ ಖುಷಿ ಕೊಡೋದು ನನ್ನ ಡೆಸರ್ಟೇಷನ್. ಅಂದ್ರೆ ಆ ಫಸ್ಟ್ ರ್ಯಾಂಕ್ ಪಡ್ಕೊಂಡಿದ್ದೀನಿ ಹೌದು, ಅದ್ರ ಖುಷಿ ಇದೆ. ಬಟ್ ನನಗೆ ಡೆಸರ್ಟೇಷನ್ ವಿಷಯ ತೆಗೆದ್ರೆ ನನಗೊಂಥರ ಖುಷಿ. ಆ, ಯಾಕಂದ್ರೆ ಅಷ್ಟು ಒಳ್ಳೆಯ ಕಾನ್ಸೆಪ್ಟ್ ಅದು, ಚೋಮನದುಡಿ ಸಿನಿಮಾ ಮತ್ತೆ ಕಾದಂಬರಿಯ ಆ, ಆ, ಬಗ್ಗೆ ಆ, ತುಲನಾತ್ಮಕ ಅಧ್ಯಯನ. ಆ, ಆ ಒಂದು ಕಾನ್ಸೆಪ್ಟ್ ಅನ್ನ ನನಗೆ ಕೊಟ್ಟಿದ್ದು Sridhar sir, Doctor H G Sridhar sir. So ಅವರ ಸಪೋರ್ಟ್ ಮೊದ್ಲಿಂದಾನು ಇತ್ತು. ಅಂದ್ರೆ ನನ್ನ ಡೆಸರ್ಟೇಷನ್ ನಾನು ಈ ತರ ಒಂದು ಟಾಪಿಕ್ ಅನ್ನ ತಗೋತೀನಿ ಅಂತ ಹೇಳಿದಾಗ, ಅಂದ್ರೆ ಅವರು ಸಜೆಸ್ಟ್ ಮಾಡಿದ್ರು. ಅದಾದ ನಂತರ ನಾನು ಅದಕ್ಕೆ ಇಂಟ್ರೆಸ್ಟ್ ತೋರಿಸಿದಾಗ ಅವರು ನಂತರ ತೋರಿಸಿದಂತ ಇಂಟ್ರೆಸ್ಟ್, ಅಂದ್ರೆ ಎಲ್ಲಾ ರೀತಿಯಲ್ಲೂ ನನಗೆ ಹೆಲ್ಪ್ ಮಾಡ್ತಾ ಬಂದ್ರು. ಅವರೇ ಎಲ್ಲಾ ಇನಿಷಿಯೇಟಿವ್ ಅನ್ನ ತಗೊಂಡು ಇಂಟರ್ವ್ಯೂಸ್ ಗಳಿಗಾಗ್ಬೋದು, ಆ ಪ್ಲೇಸ್ ಗಳಿಗೆಲ್ಲ ಹೋಗಿ ಅಲ್ಲಿ ಹೋಗಿ ಆ, ಸ್ಥಳ ಭೇಟಿ ಆಗಿರ್ಬೋದು. ಇನಿಷಿಯಲ್ ಸ್ಟೇಜ್ ಅಲ್ಲಿ ಕೆಲವೊಬ್ಬರ ಕಾಂಟ್ಯಾಕ್ಟೇ ಇರ್ಲಿಲ್ಲ, ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿದವ್ರದೆಲ್ಲ ಪರಿಚಯನೇ ಇರ್ಲಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ಲ. ಶ್ರೀಧರ್ ಸರ್ ಎಲ್ರಿಗೂ ಕಾಲ್ ಮಾಡಿ ಅವ್ರಿವ್ರ ಹತ್ರ ತಿಳ್ಕೊಂಡು ಆಮೇಲೆ ಸ್ವತಃ ಅವರೇ ಕರ್ಕೊಂಡು ಹೋಗಿ ಆ ಪ್ಲೇಸ್ಗೆ ಕರ್ಕೊಂಡು ಹೋಗಿ ಇಂಟರ್ವ್ಯೂ ಎಲ್ಲ ಮಾಡ್ಸಿದ್ರು. ಸೊ ನನಗೆ ಅದೇ ಫಸ್ಟ್ ರ್ಯಾಂಕ್ ಅನ್ನೋದಕ್ಕಿಂತಲೂ ಜಾಸ್ತಿ ನನಗೆ ನನ್ನ ಡೆಸರ್ಟೇಷನ್ ಬಗ್ಗೆ ಆ, ತುಂಬಾ ಹೆಮ್ಮೆ ಇದೆ. ಅಂದ್ರೆ ಆ, ಅಷ್ಟು ಆ, ಏನು ಎಫರ್ಟ್ ಹಾಕಿದೀವಿ ಅದಕ್ಕೆ. ಆ, ಅದೆಲ್ಲದಕ್ಕೂ ಕಾರಣ ಏನಂತ ಹೇಳಿದ್ರೆ ಆ, ನಮ್ಮ ಸಂಸ್ಥೆ, ಆ, ಸಂಸ್ಥೆ ಕೊಡ್ತಾ ಇರುವಂತಹ ಸಪೋರ್ಟ್, ಶ್ರೀಧರ್ ಸರ್ ಆಗಿರ್ಬೋದು, ಎಲ್ಲಾ ಫ್ಯಾಕಲ್ಟಿಗಳು, ಶ್ರೀಪ್ರಿಯಾ ಮ್ಯಾಮ್, ಎಲ್ರು ಕೊಡ್ತಾ ಇರುವಂತಹ ಸಪೋರ್ಟ್. ಸೊ ಅದು ಆ, ಇನ್ನಷ್ಟು ಸ್ಟೂಡೆಂಟ್ಸ್ಗೆ ಅದು ಹೆಲ್ಪ್ ಆಗುತ್ತೆ, ಆ- ಆಗ್ಲಿ, ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ವಿಶ್ ಮಾಡ್ತೀನಿ.